DinakkonduKathe Chaitra ಸಂಪುಟ. ಕಥೆ 26. ಮೃಗರಾಜನ ಖಾಯಿಲೆ. ಮೃಗರಾಜ ಸಿಂಹಕ್ಕೆ ತುಂಬ ಕಾಯಿಲೆಯಾಗಿದೆ ಎಂದು ಕಾಡಿನಲ್ಲೆಲ್ಲ ಸುದ್ದಿ ಹಬ್ಬಿತು. ಸಾಯುತ್ತಿರುವ ಆ ರಾಜನಿಗೆ ಗೌರವ ಸಲ್ಲಿಸಲು ಇಲಿ, ಮೊಲ, ನವಿಲು, ಕುರಿ, ಬಾತುಕೋಳಿ, ಮೇಕೆ ಮುಂತಾದವೆಲ್ಲ ಸಾಲಾಗಿ ಗವಿಯೊಳಗೆ ಹೋದುವು. ಆ ಸಾಲಿನಲ್ಲಿ ಕಡೆಯದಾಗಿ ನಿಂತ ನರಿ ಒಳಹೋಗಲು ಸಂದೇಹ ಪಡುತ್ತಾ ನಿಂತಿತ್ತು. ಅದನ್ನು ಕಂಡು ಸಿಂಹ ಗವಿಯ ಬಾಗಿಲಿಗೆ ತೆವಳಿ ಸಣ್ಣ ಧ್ವನಿಯಲ್ಲಿ ಕೇಳಿತು, ಬಾರೆಯ ನರಿ, ಹತ್ತಿರ ಬಂದು ನನ್ನ ಕಿವೀಲಿ ಒಂದೆರಡು ಒಳ್ಳೆ ಮಾತು ಹೇಳು. ನರಿ, ಇವತ್ತು ಬೇಕಾದಷ್ಟು ಪ್ರಾಣಿಗಳು ಬಂದು ನಿನ್ನ ಹೊಟ್ಟೆ ತುಂಬುವಷ್ಟು ಒಳ್ಳೆ ಮಾತುಗಳನ್ನು ಹೇಳಿದುವಲ್ವೇ ಎಂದು ಕೇಳಿತು. ಸಿಂಹ ತಲೆದೂಗುತ್ತಾ, ಹೌದು, ಆದರೆ ನೀನು ಹೇಳದಿದ್ರೆ ನನಗೆ ಸಮಾಧಾನವಿಲ್ಲ. ಯಾರಿಗ್ ಗೊತ್ತು, ನಿನ್ನ ಮಾತಿನಿಂದ ನನ್ನ ಕಾಯಿಲೆ ಗುಣವಾದರೂ ಆಯಿತೇ ಎಂದಿತು. ಜಾಣ ನರಿ ನಕ್ಕು ದೂರದಿಂದಲೇ ಹೇಳಿತು, ಧನ್ಯವಾದ ಸಿಂಹರಾಜ, ಪ್ರಾಣಿಗಳ ಹೆಜ್ಜೆ ಗುರುತುಗಳೆಲ್ಲ ನಿನ್ನ ಗುಹೆಯತ್ತ ಹೋಗಿವೆ, ಒಂದಾದರೂ ಹೊರಗೆ ಬಂದ ಗುರುತಿಲ್ಲ. ಆದ್ದರಿಂದ ನಮಸ್ಕಾರ ನಿಂಗೆ, ನಾನು ಬರ್ತೀನಿ ಎನ್ನುತ್ತಾ ನರಿ ಕಾಡಿನೊಳಗೆ ಓಡಿಹೋಯಿತು.